ಸೋಷಿಯಲ್ ಮೀಡಿಯಾದಲ್ಲಿ ಪ್ರಶ್ನಿಸುವವರನ್ನು, ಭಾಷಣದ ಮೂಲಕ ಪ್ರಶ್ನಿಸುವವರನ್ನು ಇಲ್ಲಿಯ ಪೊಲೀಸ್ ಇಲಾಖೆ ಏನು ಮಾಡ್ತಾ ಇದೆ ಅಂತ ಹೇಳಿದರೆ, ನೋಟಿಸು ಕೊಟ್ಟು ಸ್ಟೇಷನಲ್ಲಿ ಕೂರಿಸುವಂಥದ್ದು, ಅವರಲ್ಲಿ ಮರು ಹೇಳಿಕೆ ಪಡೆಯುವಂಥದ್ದೆಲ್ಲ ನಾವು ಕಾಣ್ತಾ ಇದ್ದೇವೆ. ನಿನ್ನೆ ಕೂಡ ನಾವು ಪುತ್ತೂರಿನಲ್ಲಿ ಒಂದು ಪ್ರತಿಭಟನೆಯನ್ನು ಮಾಡಿದ್ದೆವು. ಒಂದು ಹೆಣ್ಣು ಮಕ್ ಹೆಣ್ಣು ಮಗುವಿಗೆ ಅನ್ಯಾಯವಾದಂಥದ್ದು, ಅನ್ಯಾಯ ಅವರಿಗೆ ನ್ಯಾಯ ಕೊಡಿಸಿಕೊಡ್ಬೇಕಂತ ಹೇಳುವಂಥ ರೀತಿಯಲ್ಲಿ ಒಂದು ಪ್ರತಿಭಟನೆ ಕೂಡ ಮಾಡಿದ್ದೆವು. ಆ ಒಂದು ಪ್ರತಿಭಟನೆಯು ಕೂಡ ಒಂದು ಪರ್ಮಿಷನಿಗೆ ಅಲ್ಲಿ ತುಂಬ ಅಲ್ಲಿ ತಹಶೀಲ್ದಾರ್ ಇದು ಪರ್ಮಿಷನ್ ಬೇಕು, ಎ ಸಿದು ಬೇಕು, ಡಿ ಸಿದು ಬೇಕು, ಮತ್ತೊಂದು ಬೇಕಂತ ಹೇಳಿ ಇಷ್ಟೆಲ್ಲ ಮಾಡಿ ಪರ್ಮಿಷನ್ ಕೂಡ ಇವತ್ತು ಬೆಳಿಗ್ಗೆ ಕೂಡ ಪ್ರತಿಭಟಿಸಿದ ವಿರುದ್ಧವಾಗಿ ಪೊಲೀಸ್ನವರು ಅಲ್ಲಿ ನಡೆಯನ್ನು ಮಾಡ್ತಾ ಇದ್ದಾರೆ ಅಂತ ಹೇಳುವಂಥ ಒಂದು ಮಾಹಿತಿ. ಸುಹಾಸ್ ಶೆಟ್ಟಿ ರೌಡಿ ಶೀಟರ್ ಏನು ಸುಹಾಸ್ ಶೆಟ್ಟಿ ಇದ್ದಾನೆ, ಇವನ ಮರ್ಡರ್ ನಂತರ ಇಲ್ಲಿಯ ಉನ್ನತ ಅಧಿಕಾರಿಗಳು ಪತ್ರಿಕಾ ಮೂಲಕ ಕಾಸ್ ಆಫ್ ಡೆತ್ ಯಾಕೋಸ್ಕರ, ಯಾವ ರೀಸನ್ಗೋಸ್ಕರ ಅವನನ್ನು ಮರ್ಡರ್ ಆಗಿದೆ ಅಂತ ಹೇಳುವಂಥದ್ದು ಜಗಜ್ಜಾಹಿರು ಮಾಡಿದ್ದಾರೆ. ಈ ರೈಮಾನ್ ಮರ್ಡರ್ ನಂತರ, ಅಶ್ರಫ್ ಮರ್ಡರ್ ನಂತರ ಯಾವುದೇ ರೀತಿಯಾದಂಥ ಪತ್ರಿಕಾ ಪ್ರಕಟಣೆಯನ್ನು ಇಷ್ಟರವರೆಗೆ ಯಾವ ಉನ್ನತ ಅಧಿಕಾರಿ ಕೂಡ ನೀಡಿಲ್ಲ. ಇದಾಗಿರ್ತದೆ ಈ ದಕ್ಷಿಣ Kannada ದಲ್ಲಿ ಈ ಜನಸಾಮಾನ್ಯರು ಇದನ್ನು ಪ್ರಶ್ನಿಸುವುದು ಅದು ಸಾಮಾನ್ಯ. ಎಲ್ರಿಗೂ ಒಂದು ಗೊಂದಲ ಇದೆ, ರೈಮಾನನ್ನು ಯಾಕೆ ಮರ್ಡರ್ ಮಾಡಿದ್ದು, ಯಾವುದೇ ಸಂಘಟನೆಯಲ್ಲಿಲ್ಲ, ಯಾವುದೇ ಪಕ್ಷದಲ್ಲಿಲ್ಲ, ಅಲ್ಲಿಯ ಆ ಸಹಬಾಳ್ವೆಗೆ ಒಂದು ಕೊಂಡಿಯಾದಂಥ, ಅಲ್ಲಿಯ ಎಲ್ಲ ಎಲ್ಲ ಧರ್ಮದವರ ಜೊತೆ ಅನ್ಯೋನ್ಯತೆ ಇರುವಂಥ ಒಂದು ರೈಮಾನನ್ನು ಯಾಕಾಗಿ ಕೊಲೆ ಮಾಡಿದ್ದಾರೆ? ಇಷ್ಟರವರೆಗೆ ಇಲ್ಲಿಯ ಎಸ್ ಪಿ ಆಗಲಿ ಯಾರು ಕೂಡ ಇದರ ಬಗ್ಗೆ ಇನ್ನೂ ಕೂಡ ಸ್ಪಷ್ಟವಾದಂಥ ಒಂದು ಮಾಹಿತಿ ಜನರ ಮುಂದೆ ಇಡಲಿಲ್ಲ. ಈಗಾಗಲೇ ಒಂಬತ್ತು ಜನರ ಅರೆಸ್ಟ್ ಆಗಿದೆ. ಯಾ ಅವರ ಅರೆಸ್ಟ್, ಅವರ ಪಾತ್ರ ಏನು, ಇದರ ಬಗ್ಗೆ ಬೇರೆ ಇಷ್ಟ ಇದಕ್ಕೆ ಮುಂಚಾದಂಥ ಘಟನೆಗಳ ಇದರಲ್ಲಿ ನಾವು ಅವರ ಪಾತ್ರದ ಬಗ್ಗೆ ನಮ್ಮ ಮಾಧ್ಯಮದ ಮೂಲಕ ಸಿಗ್ತಾ ಇತ್ತು. ಈ ಒಂದು ರೆಹಮಾನ ಮಾಡಿದ ನಂತರ ಯಾವುದೇ ಒಂದು ಪತ್ರಿಕಾಗೋಷ್ಠಿ ಆಗಲಿ ಪೂರಕವಾದಂಥ ಒಂದು ಮಾಹಿತಿ ಸಿಗದ ಕಾರಣ ಆಗಿರ್ತದೆ. ಜನರು ಸಾಮಾಜಿಕ ಜಾಲತಾಣಗಳಲ್ಲಿ ಮತ್ತು ಭಾಷಣದ ಮೂಲಕ ಪ್ರಶ್ನಿಸುವಂಥದ್ದಾಗಿದೆ. ಇದನ್ನು ಫಸ್ಟಿಗೆ ನಮ್ಮ ಏನು ಎಸ್ ಪಿ ಸಾಹೇಬರಿದ್ದಾರೆ, ಈ ಒಂದು ವಿಚಾರದಲ್ಲಿ ಪತ್ರಿಕಾಗೋಷ್ಠಿಗಾರದು ಸ್ಪಷ್ಟವಾದಂಥ ಮಾಹಿತಿ ಜನರ ಮುಂದೆ ನೀಡಿದರೆ ಬಹುಶಃ ಸೋಷಿಯಲ್ ಮೀಡಿಯಾದಲ್ಲಿ ಆಗಲಿ ಭಾಷಣದಲ್ಲಾಗಲಿ ಈ ಒಂದು ಪ್ರಶ್ನೆ ಎತ್ತುವುದನ್ನು ಜನರು ನಿಲ್ಲಿಸ್ಬೋದೆಂಬ ಅನಿಸಿಕೆ ನನ್ನ ಹತ್ರ ಇದೆ. ಈಗ ಜ ಸಾಮಾಜಿಕ ಜಾಲತಾಣಗಳಲ್ಲಿ ಉದ್ರೇಕಕಾರಿಯಾಗಿ ಯಾರಾದರೂ ಬರೆದರೆ ಅವರಿಗೆ ನಾವೇನು ಅದು ನೀವು ಮಾಡಿದ್ದು ಸರಿ ಅಂತ ಮತ್ತು ಪೊಲೀಸ್ನವರು ಪ್ರಶ್ನೆ ಮಾಡಿದ್ದನ್ನು ನಾವು ಪ್ರಶ್ನಿಸಲಿಕ್ಕೆ ನಾವು ಹೋಗೋದಿಲ್ಲ. ಆದರೆ ಇಲ್ಲಿ ಏನಾಗ್ತಿದೆ ಅಂತ ಹೇಳಿದರೆ, ಇವನ ಕುಟುಂಬದವರಿಗೆ ಗೊತ್ತಿಲ್ಲ ನನ್ನ ಮಗನನ್ನು ಯಾಕೆ ಕೊಂದಿದ್ದಾರೆ. ಈಗ ಅಲ್ಲಿ ನೇರ ನೇರ ಆ ಒಂದು ಆ ಕೃತ್ಯದಲ್ಲಿ ನೇರವಾಗಿ ಆರೋ ಆರೋಪಿಸಲ್ಪಟ್ಟಂಥ ಆ ಭಾಗಿಯಾದಂಥ ದೀಪಕ್ ಅವನ ಎಂಕ್ವೈರಿ ಆಗಿದೆ, ಅಲ್ಲಿ ಬಹಳಷ್ಟು ಮಾಹಿತಿ ಸಿಕ್ಕಿರ್ಬೋದು, ಯಾಕೆ ಇನ್ನೂ ಕೂಡ ಹೇಳಿಲ್ಲ? ಆ ಅನುಮಾನ ಮಾತ್ರ ಅಲ್ಲ, ಈ ಹಿಂದಿನ ಕಮಿಷನರ್ ಅವರು ಹೇಳಿದರು ಕ್ಲಿಯರ್ ಕಟ್ಟಾಗಿ ಮೂವತ್ತು ಜನ ಆರೋಪಿಗಳಿದ್ದಾರೆ ಅಂತ ಹೇಳುವಂಥದ್ದು. ಈಗ ಎಷ್ಟು ಜನರನ್ನು ಅರೆಸ್ಟ್ ಆಗಿದೆ? ಹಾಗಾದರೆ ಅವರು ಇಲ್ಲಿಯ ಉನ್ನತ ಅಧಿಕಾರಿ ಅಲ್ಲ, I P S ಆಗಿ ಬಂದವರಲ್ಲ, ಅವರೇನಾದರೂ ಸುಳ್ಳು ಹೇಳಿರ್ಬೋದಾ?
ಅವರು ಕೂಡ ಹೇಳಿದ್ದಾರೆ ಓಪನ್ ಆಗಿ ಮೂವತ್ತು ಜನ ಭಾಗಿಯಾಗಿದ್ದಾರೆ ಅಂತ ಹೇಳುವಂಥದ್ದು. ಇನ್ನೂ ಕೂಡ ಇರ್ಬೋದು, ನಾವು ತನಿಖೆ ಪ್ರಗತಿಯಲ್ಲಿದ್ದೇವೆ ಅಂತ ಹೇಳಿದ್ರು. ಮೂವತ್ತು ಮಂದಿಯಲ್ಲಿ ಸ್ಟಾಪ್ ಮಾಡಿಲ್ಲ ಅವರು. ಈಗ ಎಷ್ಟು ಜನರು ಅರೆಸ್ಟ್ ಆಗಿದೆ?
ಒಂದು ಕಾರ್ಪೊರೇಟರ್ ಅವರ ಪತ್ತೆಯಾಗಿದ್ದುಕೊಂಡು ಅಲ್ಲಿ ಪ್ರಮುಖರು ಮತ್ತು ಮುಖಂಡರು, ಒಂದು ಮುಖಂಡರಾಗಿದ್ದ ಒಂದು ಊರಿನ ಒಂದು ಮುಖಂಡರು ಅಡಗಿಕೊಳ್ಳುವ ಅಡಗಿ ಕೂತ್ಕೊಳ್ಳುವಂಥ ಅವಶ್ಯಕತೆ ಏನಿತ್ತು? ನಾವು ಕೇಳುವ ನಾವು ಕೇಳುವಂಥದ್ದು, ನಾವು ತನಿಖಾಧಿಕಾರಿಗಳಲ್ಲ, ನಾವು ತನಿಖಾಧಿಕಾರಿಗಳು ಇದನ್ನು ತನಿಖೆ ಮಾಡಬೇಕು. ಇಲ್ಲಿ ತನಿಖೆಯಲ್ಲಿ ನಿಷ್ಪಕ್ಷಪಾತವಾದ ತನಿಖೆ ಆಗಬೇಕು ಎಂಬಂಥ ನಮ್ಮ ಒತ್ತಾಯ. ನಮಗೆಲ್ಲರೂ ಒಂದೇ. ಅಲ್ಲಿ ಇಲ್ಲಿ ತಾರತಮ್ಯ ಆಗ್ತಾ ಉಂಟು. ಇಲ್ಲಿ ಸುಹಾಸ್ ಶೆಟ್ಟಿಯನ್ನು ಮರ್ಡರ್ ಮಾಡಿದ ಬಗ್ಗೆ ಕೂಡ ನಾವು ಖಂಡಿಸ್ತೇವೆ. ಸುಹಾಸ್ ಶೆಟ್ಟಿಯನ್ನು ಮರ್ಡರ್ ಮಾಡಿದ್ದಕ್ಕೆ ಆ ಕೊಲೆ ಆರೋಪಿಗಳನ್ನು ಬಂಧನ ಮಾಡಿದ್ದಾರೆ. ಅದರಲ್ಲಿ ಆ ಒಂದು ಮನೆಯಲ್ಲಿ ಕೂತ್ಕೊಂಡು ಅವರೇನೋ ಮಾತಾಡಿದ್ದಾರೆ ಅಂತ ಹೇಳಿಕೊಂಡು ಒಬ್ಬ ಆರೋಪಿಯ ಮಾವನನ್ನು ಕೂಡ ಇವತ್ತು ಅರೆಸ್ಟ್ ಮಾಡಿದ್ದಾರೆ. ರಿಯಲಿ ಅವರಿಗೆ ಏನು ವಿಚಾರ ಗೊತ್ತಿಲ್ಲದಂಥವರ ವ್ಯಕ್ತಿ, ಅವರಿಗೆ ಅವರನ್ನು ಇಲ್ಲಿಗೆ ಇವತ್ತು ಕರೆದ್ರು, ಎಂಕ್ವೈರಿ ಮಾಡಿದ್ರು, ಅವರನ್ನು ಅರೆಸ್ಟ್ ಮಾಡಿ ಜೈಲಿಗೆ ಕಳಿಸಿದ್ದಾರೆ. ಇಲ್ಲಿ ಪ್ರಮುಖ ವ್ಯಕ್ತಿಯಾಗಿರುವಂತಹ ಈ ವ್ಯಕ್ತಿಯನ್ನು ಏನು ಮಾಡಿದ್ದಾರೆ, ಅವರು ಅಬ್ಸ್ಕೊಂಡಾಗಿದ್ದಾರೆ. ಅವರು ನಾನು ತಪ್ಪು ಮಾಡಿಲ್ಲ ಆದರೆ ಯಾಕೆ ಬಹಿರಂಗ ಬರಬಾರ್ದು? ಅವರು ತನಿಖಾಧಿಕಾರಿಗಳು ತನಿಖೆ ಮಾಡಬೇಕು ಅಂತ ನಾವು ಒತ್ತಾಯ ಮಾಡುವಂಥದ್ದು. ನಮ್ಮ ತನಿಖೆ ಅಲ್ಲಲ್ಲ, ನಮ್ಮ ನಮ್ಮ ವಿಚಾರ ಏನು ಅಂದರೆ ಇಲ್ಲಿ ತನಿಖಾಧಿಕಾರಿಗಳು ತನಿಖೆ ಮಾಡಬೇಕು. ಯಾಕಾಗಿ ಇನ್ನೂ ಕೂಡ ಅಬ್ಸ್ಕೊಂಡಾಗಿದ್ದಾರೆ ಅವರು? ಯಾಕಾಗಿ ಇವತ್ತು ಇವತ್ತಿಗೂ ಕೂಡ ಪರಾರಿಯಾಗಿದ್ದಾರೆ? ಇದಕ್ಕೆ ನಮ್ಮ ನಮ್ಮ ಪ್ರಶ್ನೆ ಅದು. ಪೊಲೀಸ್ ಇಲಾಖೆಯ ತಾರತಮ್ಯ, ರಾಜ್ಯ ಸರ್ಕಾರದ ತಾರತಮ್ಯ ಇಲ್ಲಿ ನಡೀತಾ ಇದೆ. ರಾಜ್ಯ ಸರ್ಕಾರ ಕೂಡ ಯಾವ ರೀತಿ ಹೋಗ್ತಾ ಇದೆ ಅಂದರೆ ಬಿ ಜೆ ಪಿಯವರ ಒತ್ತಡಕ್ಕೆ ಮಣಿದು ಎನ್ I A ತನಿಖೆಗೆ ಇಲ್ಲಿ ಸಂಪೂರ್ಣ ಸಹಕಾರ ಕೊಡುವಂಥ ಒಂದು ವಾತಾವರಣ. ಯಾಕಾಗಿ ರಾಜ್ಯ ಸರ್ಕಾರಕ್ಕೆ ಕೆಪಾಸಿಟಿ ಇಲ್ವಾ, ತಾಕತ್ತಿಲ್ವಾ ಅಂತ ನಾವು ಕೇಳುವಂಥದ್ದು. ಯಾಕೆ ಆಗಿ ಇವರು ಎಸ್ ಐ ಟಿಗೆ ತನಿಖೆಗೆ ಒಳಪಡಿಸಬಾರ್ದು? ಈ ಅಮಾಯಕರ ಕೊಲೆಯನ್ನು ತನಿಖೆಗೆ ಒಳಪಡಿಸಬೇಕು ಅಂತ ನಮ್ಮ ಬೇಡಿಕೆ. ಇಲ್ಲಿ ಎರಡು ಕೊಲೆಗಳ ಆರೋಪಿ ರೌಡಿ ಶೀಟರನ್ನು ಕೊಲೆ ಮಾಡಿದ್ದಕ್ಕೆ ಇಲ್ಲಿ ಎನ್ I A ತನಿಖೆ ಆಗಬೇಕು ಮಾಡಿಕೊಂಡು ಎನ್ I A ತನಿಖೆಗೆ ಒಳಪಡಿಸಲಾಯಿತು. ಇಲ್ಲಿ ಅಮಾಯಕರಾದಂತಹ ವಯನಾಡಿನ ಅಶ್ರಫ್ನ ಗುಂಪು ಹತ್ಯೆ, ಅನಂತರದ ಬೆಳವಣಿಗೆಯಲ್ಲಾದಂತಹ ಅಬ್ದುಲ್ ರಹಮಾನ್ನ ಹತ್ಯೆ, ಈ ಎರಡು ಅಮಾಯಕರ ಹತ್ಯೆ, ಈ ಎರಡು ಅಮಾಯಕರ ಹತ್ಯೆಗೆ ಇಲ್ಲಿನ ಸ್ಥಳೀಯರ ಪೊಲೀಸರ ತನಿಖೆಗೆ ಮಾತ್ರ ಸೀಮಿತ ಆಗಿದೆ ಹೇಳುವಂಥದ್ದೊಂದು. ನಾವು ನಮ್ಮ ಬೇಡಿಕೆ ಏನೆಂದರೆ ಇಲ್ಲಿನ ರಾಜ್ಯ ಸರ್ಕಾರ ಸ್ಪೆಷಲ್ ಇನ್ವೆಸ್ಟಿಗೇಷನ್ ಟೀಮ್ ಇದೆ, ಎಸ್ ಐ ಟಿ ಇದೆ. ಈ ಎರಡು ತನಿಖೆಯನ್ನು, ಎರಡು ಕೊಲೆಗಳನ್ನು ಆ ಎಸ್ ಐ ಟಿಗೆ ಒಪ್ಪಿಸಬೇಕು ಅಂತ ನಮ್ಮ ಬೇಡಿಕೆ ಒಂದು. ಎರಡನೇದಾಗಿರುವಂಥದ್ದು, ಈ ಎರಡು ಕೊಲೆಗಳಿಗೆ ಅವರ ಕುಟುಂಬಕ್ಕೆ ಐವತ್ತು ಲಕ್ಷದಷ್ಟು ಪರಿಹಾರ ನೀಡಬೇಕು ಅಂತ. ಮೂರನೇದಾಗಿರುವಂತಹ ನಮ್ಮ ಬೇಡಿಕೆ ಅಂದರೆ ಇಲ್ಲಿ ಜಿಲ್ಲೆಯಲ್ಲಿ ಏನು ಅಶಾಂತಿ ಸೃಷ್ಟಿಸಿದ್ದಾರೆ ಅದನ್ನು ಸ್ಪಷ್ಟವಾಗಿ ನಿಷ್ಪಕ್ಷಪಾತವಾಗಿ ತನಿಖೆ ಆಗಬೇಕು. ನಿಷ್ಪಕ್ಷಪಾತ ತನಿಖೆಗೆ ನಮ್ಮದು ಯಾವಾಗಲೂ ಕೂಡ ಸಹಕಾರ ಇದೆ.